Hi friends, welcome back to my channel. Friends, ನಾವು ಜ್ಯುವೆಲರಿ ತೊಗೊಂಡಾಗ ಈ ಥರ ಪರ್ಸ್ಗಳ್ನ ಕೊಡ್ತಾ ಇರ್ತಾರೆ. ನಾವೇನು ಮಾಡ್ತೀವಿ, ಬಿಸಾಡ್ತಾ ಇರ್ತೀವಿ ಸೈಡ್ಗೆ. ಇದರಿಂದನೂ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಅದು ಯಾವುದು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ರೇಷ್ಮೆ ಸೀರೆಗಳ್ನೆಲ್ಲ ಈ ಥರ ಫೋಲ್ಡ್ ಮಾಡಿಬಿಟ್ಟು ಕಬೋರ್ಡಲ್ಲಿ ಇಡ್ತಾ ಇರ್ತೀವಿ. ನಾವು ಯಾವಾಗೋ ಫಂಕ್ಷನ್ನು ಏನಾದರೂ ಇದ್ದಾಗ ಮಾತ್ರ ಅದನ್ನು ತೆಕ್ಕೊತಾ ಇರ್ತೀವಿ ಫ್ರೆಂಡ್ಸ್. ನಾವು ತೆಗೆದಿರೋ ಹಂಗೆ ಇಟ್ಟಾಗ ಏನಾಗುತ್ತೆ, ಇದರಲ್ಲಿ ಕೆಲವೊಂದು ಸಾರಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಚಳಿಗಾಲ ಮಳೆಗಾಲದಲ್ಲಂತೂ ಅದು ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ಥರ ಸ್ಮೆಲ್ ಬರಬಾರ್ದು ಅಂತಂದರೆ ನೋಡಿ, ಒಂದು ಕರ್ಪೂರನ ಈ ಥರ ಪುಡಿ ಮಾಡ್ಕೋಬೇಕು. ದೇವ್ರ ಪೂಜೆಗೆ ಬಳಸ್ತೀವಲ್ಲ ಅದೇ ಕರ್ಪೂರನೇ ಈ ಥರ ಪುಡಿ ಮಾಡಿಕೊಂಡು ನಾವು ಸೀರೆ ಒಳಗಡೆ ಎಲ್ಲ ಈ ಥರ ಉದುರಿಸ್ಕೊಳೋದ್ರಿಂದ ಎಲ್ಲ ಕಡೆ ಈ ಥರ ಉದುರಿಸ್ಕೊತಾ ಇದ್ದೀನಿ. ಈ ಥರ ಉದುರಿಸ್ಕೊಂಡು ನೋಡಿ ತುಂಬಾ ಒಳ್ಳೆ ಪರಿಮಳ ಇರುತ್ತೆ ರೇಷ್ಮೆ ಸೀರೆಗಳು. ಹಾಗೆ ನಾವು ತೊಗೊಂಡಾಗ ಒಂದು ಒಳ್ಳೆ ಫ್ರೆಶ್ಶು ಫೀಲ್ ಆಗುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾವು ಈ ಥರ ಫೋಲ್ಡ್ ಮಾಡಿಟ್ಟಾಗ ಬಟ್ಟೆಗಳಲ್ಲಿ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಬರ್ತಾ ಇರಲ್ಲ, ತುಂಬಾ ಒಳ್ಳೆ ಪರಿಮಳ ಇರ್ತಾ ಇರುತ್ತೆ.
ಬಟ್ಟೆಗಳು.
ಕಬೋರ್ಡು ಸಮೇತ ಅದರಲ್ಲಿ ಇಕ್ಕಿರೋ ಬಟ್ಟೆಗಳು ಎಲ್ಲನೂ ಅಷ್ಟೇ ತುಂಬಾ ಒಳ್ಳೆ ಸ್ಮೆಲ್ಲಿಂದ ಕೂಡಿರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈಗ ಸೆಕೆಂಡ್ ಟಿಪ್ ನೋಡೋಣ. ನೋಡಿ, ಸ್ಟೀಲ್ ಬಾಕ್ಸ್ಗಳು ಒಂದೊಂದು ಸಾರಿ ನೋಡಿ ಈ ಥರ ಲೂಸ್ ಆಗಿರುವಂಥ ಕ್ಯಾಪ್ಗಳು ಬಂದಿರುತ್ತೆ. ಅವಾಗ ಏನು ಮಾಡ್ತೀವಿ ನಾವು, ಫುಡ್ ಐಟಮ್ ಏನಾದರೂ ಕ ಬೇಳೆ ಕಾಳುಗಳು ಏನಾದರೂ ಇಟ್ಟಾಗ ಆ ಗಾಳಿ ಒಳಗಡೆ ಹೋಗಿ ಅವೆಲ್ಲ ಕೆಟ್ಟೋಗೋ ಚಾನ್ಸ್ ಇರುತ್ತೆ, ಹುಳ ಬಿದ್ದುಬಿಡುತ್ತೆ ಬೇಗ. ನೋಡಿ, ಆ ಥರ ಲೂಸ್ ಇದ್ದಾಗ ಈ ಥರ cello tape, single tea single side tape ಇರುತ್ತಲ್ವ, ಈ ಟೇಪ್ನ ಒಂದೆರಡು ರೌಂಡ್ ಈ ಥರ ಹಾಕ್ಕೋಬೇಕು. ಬಾಕ್ಸು ಬಾಕ್ಸ್ ಮೇಲೆ ಭಾಗಕ್ಕೆ ಈ ಥರ ಎರಡು ರೌಂಡು, ಒಂದಿಲ್ಲ ಒಂದು ಮೂರು ರೌಂಡು ನೋಡಿಕೊಂಡು, ನೀವು ಟೈಟಾಗಿಲ್ಲ ಅಂತಂದರೆ ಒಂದೆರಡು, ತುಂಬ ಲೂಸ್ ಇದ್ದರೆ ಒಂದು ಎರಡು ಮೂರು ರೌಂಡ್ ಹಾಕ್ಕೊಬೋದು. ನೋಡಿ, ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ತುಂಬ ಸ್ವಲ್ಪ ಲೂಸ್ ಇದೆ ಅಂದರೆ ಮತ್ತೆ ಇನ್ನೂ ಒಂದು ಸರಿ ನಾವು ಈ ಥರ ಇನ್ನೂ ಒಂದು ಲೇಯರ್ನ ಹಾಕ್ಕೋಬೋದು. ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಟೈಟಾಗಿದೆ, ಅವಾಗ ಎಷ್ಟು ಲೂಸ್ ಇತ್ತು ಅಂತ ನೀವೇ ನೋಡಿದ್ದೀರಾ. ಈ ಥರ ಮಾಡ್ಕೊಳೋದ್ರಿಂದ ನಾವು ಸಣ್ಣ ಪುಟ್ಟ ವಸ್ತುಗಳಿಂದನೇ ನಮ್ಮ ಮನೆಯಲ್ಲಿ ನಾವು ಈ ಥರ ಬಾಕ್ಸಸ್ಗಳನ್ನ ಲೂಸ್ ಇದ್ದರೆ ನಾವು ಟೈಟ್ ಮಾಡ್ಕೋಬೋದು ಫ್ರೆಂಡ್ಸ್. ಬೇಕಿದ್ರೆ ನೋಡಿ, ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಟೈಟಾಗಿದೆ. ಇವಾಗ ಇದರಲ್ಲಿ ಇಟ್ಕೊಂಡ್ರೂ ಯಾವುದೇ ವಸ್ತುನೂ ಕೆಡೋದಿಲ್ಲ. ಈಗ ಥರ್ಡ್ ಟಿಪ್ ನೋಡೋಣ. ನೋಡಿ, ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಆ ಪ್ಲೇಟ್ಗೆ ವಿನಿಗರು, ಇದು ಮ್ಯಾಗಿಗೆಲ್ಲ ಚೈನೀಸ್ ಐಟಮ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ವಿನಿಗರು ಫ್ರೆಂಡ್ಸ್. ಈ ವಿನಿಗರ್ನ ನಾನು ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಫಸ್ಟು ಆ ಪ್ಲೇಟ್ಗೆ ಒಂದೆರಡು ಚಮಚದಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಗ್ಲಾಸಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಗ್ಲಾಸಲ್ಲಿ ಒಂದು ಎರಡು ಚಮಚ ಮೂರು ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಈ ಸ್ಕ್ರಬ್ಬರ್, ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಸ್ಕ್ರಬ್ಬರಿಂದ ಕಬೋರ್ಡ್ಸ್ಗೆ ನೋಡಿ ಈ ಥರ ಹ್ಯಾಂಡಲ್ ಇರುತ್ತಲ್ವ, ಅದೊಂದೊಂದು ಸಾರಿ ಜಿಡ್ಡೆಲ್ಲ ತುಂಬಾ ಅದ್ರ ಮೇಲೆ ಕುತ್ಕೊಂಡಿರುತ್ತೆ. ನಾವು ಉಜ್ಕೊಬೇಕು ಅಂದರೆ ತುಂಬಾ ಕಷ್ಟ. ಕಬೋರ್ಡಲ್ಲಿ ಕಬೋರ್ಡ್ಗಳ್ನೆಲ್ಲ ನಾವು ಈ ಥರ ನಾರಲ್ಲಿ ಉಜ್ಜೋದ್ರಿಂದ ಕಬೋರ್ಡ್ ಸ್ಕ್ರ್ಯಾಚಸ್ ಬೀಳುತ್ತೆ. ನೋಡಿ, ಈ ಥರ ವಿನಿಗರ್ ನೀರಿಂದ ನಾವು ಈ ಥರ ಉಜ್ಕೊಂಡ್ರೆ ತುಂಬಾ ಶೈನಿಂಗ್ ಇರುತ್ತೆ ಫ್ರೆಂಡ್ಸ್. ಬೇಗ ನೋಡ್ತಾ ಇರ್ಬೋದು ಎಷ್ಟು ಡಲ್ಲಾಗಿರುತ್ತೆ. ಕೆಲವೊಂದು ಸರಿ ನಾವು ಮುಟ್ಟಿ ಅದನ್ನು ಅವಾಗವಾಗ ಮುಟ್ತಾ ಇರ್ತೀವಲ್ವ, ಕೈಯಲ್ಲಿರುವಂಥ ಎಣ್ಣೆ ಜಿಡ್ಡೆಲ್ಲ ಅದಕ್ಕೆ ಅಂಟ್ಕೊಂಡು ತುಂಬಾ ಒಂಥರ ಅಸಹ್ಯವಾಗಿ ಕಾಣ್ತಾ ಇರುತ್ತೆ, ಅಂಟಂಟಿರುತ್ತೆ. ಆ ಥರ ಇದ್ದಾಗ ನೋಡಿ ವಿನಿಗರ್ ನೀರಿಂದ ನಾವು ಈ ಥರ ಡಿಪ್ ಮಾಡಿಕೊಂಡು ಈ ಥರ ಉಜ್ಕೊಳೋದ್ರಿಂದ ನಿಮಿಷಗಳಲ್ಲಿ ತುಂಬಾ ಶೈನಿಂಗಾಗಿ ಕಾಣುತ್ತೆ. ನೋಡಿ, ನಾವು ಪಾತ್ರೆ ಅಂತೂ ತೊಳಿತೀವಿ. ಪಾತ್ರೆ ತೊಳೆದು ಈ ಥರ ನಾವು ಒಂದು ಬುಟ್ಟಿಯಲ್ಲಿ ಹಾಕಿಟ್ಟಾಗ ನೋಡಿ ಎಷ್ಟು ನೀರು ಅಲ್ಲಿ ಕ ಇದ್ರ ಮೇಲೆಲ್ಲ ಶೆಲ್ಫ್ ಮೇಲೆಲ್ಲ ತುಂಬಾ ನೀರು ನಿಂತ್ಕೊಂಡ್ಬಿಟ್ಟಿರುತ್ತೆ. ಅದೆಲ್ಲ ಗ್ಯಾಸ್ ಕೆಳಕ್ಕೆಲ್ಲ ಹೋಗ್ತಾ ಇರುತ್ತೆ. ಕಬೋರ್ಡ್ಸ್ ಇರೋರು ಕಬೋರ್ಡ್ಸ್ಗಳೆಲ್ಲ ಹಾಳಾಗ್ಬಿಡುತ್ತೆ ಫ್ರೆಂಡ್ಸ್ ನೀರೆಲ್ಲ ಲೀಕ್ ಆದಾಗ. ನಾವು ಬಟ್ಟೆಯಲ್ಲಿ ಒರೆಸ್ಕೊತೀವಿ, ಬಟ್ಟೆಯಲ್ಲಿ ಒರೆಸ್ಕೊಂಡ್ರೂ ಒಂಥರ ಅಸಹ್ಯವಾಗಿ ಕಾಣ್ತಾ ಇರುತ್ತೆ, ಗೆರೆ ಗೆರೆ ಬರೆ. ನೋಡಿ, ಅಷ್ಟು ಕ್ಲಿಯರಾಗಿ ಅನ್ನಿಸ್ತಾ ಇರಲ್ಲ. ನೋಡಿ, ಈ ಥರ ಒಂದು ವೈಪರ್ ಇದ್ದರೆ ಸಾಕು ಫ್ರೆಂಡ್ಸ್, ನಮ್ಮ ಕೆಲಸ ಸೆಕೆಂಡ್ಗಳೆಲ್ಲ ಆಗೋಗುತ್ತೆ. ನೀಟಾಗಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತಂದರೆ ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಬಟ್ಟೆಯಲ್ಲಿ ಎಷ್ಟೇ ನೀಟಾಗಿ ಒರೆಸಿದ್ರೂ, ಎಷ್ಟೇ ಟೈಟಾಗಿ ಹಿಂಡ್ಕೊಂಡು ಒರೆಸಿದ್ರೂ ಇಷ್ಟು ನೀಟಾಗಿ ನೀರೆಲ್ಲ ಕ್ಲಿಯರ್ ಆಗೋದಿಲ್ಲ. ನೋಡೋಕ್ಕೂ ಒಂಥರ ಬರೆ ಬರೆ ಅನ್ನಿಸ್ತಾ ಇರುತ್ತೆ. ಈ ಥರ ವೈಪರಿಂದ ನಾವು ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ಅಂತೂ ತುಂಬಾ ನಮ್ಮ ಕೆಲಸ ಈಸಿ ಆಗುತ್ತೆ. ಒಂದು ಡ್ರಾಪ್ ನೀರು ಸಮೇತ ಇರಲ್ಲ. ನೋಡಿ, ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೂ ಗೆರೆ ಗೆರೆ ಥರ ಕಾಣ್ತಾ ಇಲ್ಲ. ಅದೇ ಬಟ್ಟೆಯಲ್ಲಿ ಒರೆಸಿ ನೋಡಿ ಎಷ್ಟು ಒಂಥರ ಅಸಹ್ಯವಾಗಿ ಕಾಣುತ್ತೆ. ವೈಪರ್ ಇದ್ದರೆ ಸಾಕು ಫ್ರೆಂಡ್ಸ್, ನಮ್ಮ ಕೆಲಸಗಳು ತುಂಬಾ ಈಸಿ ಆಗುತ್ತೆ. ನಾವು ಪಾತ್ರೆ ತೊಳ್ಕೊಂಡಾದಮೇಲೆ ಈ ಥರ ವೈಪರಿಂದ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬಾ ನೀಟಾಗಿರುತ್ತೆ ಕಿಚನ್ನು, ನೋಡೋಕ್ಕೂ ನೀಟಾಗಿ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಕಬೋರ್ಡ್ಸು ಅಷ್ಟೇ ತುಂಬ ನೀಟಾಗಿ, ನೀರು ಲೀಕಾಗಿ ತುಕ್ಕಿ ಹಿಡಿಯೋದಿಲ್ಲ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಪರ್ಸ್ಗಳಂತೂ ನಾವು ಒಡವೆ ಅಂಗಡಿಯಲ್ಲಿ ಒಡವೆ ಏನಾದರೂ ತೊಗೊಂಡಾಗ ಈ ಥರ ಪರ್ಸ್ಗಳನ್ನ ಕೊಡ್ತಾ ಇರ್ತಾರೆ. ನಾವೇನು ಮಾಡ್ತೀವಿ, ಒಡವೆ ತೊಗೊಂಡು ಈ ಪರ್ಸ್ಗಳನ್ನೆಲ್ಲ ವೇಸ್ಟು ಅಂತ ಸೈಡಿಗೆ ಬಿಸಾಡ್ತಾ ಇರ್ತೀವಿ ಫ್ರೆಂಡ್ಸ್. ಏನಕ್ಕೂ ಕೆಲ್ಸಕ್ಕೆ ಬರಲ್ಲ ಅಂತ ನಾವು ಸೈಡ್ಗೆ ಹಾಕ್ತಾ ಇರ್ತೀವಿ. ಇದರಿಂದನೇ ತುಂಬ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ನೋಡಿ, ನಾವು ತರಕಾರಿಗೆ ಮಾರ್ಕೆಟ್ಗೆಲ್ಲ ಹೋದಾಗ ಏನು ಮಾಡ್ತೀವಿ, ಈ ಥರ ದುಡ್ಡನ್ನ ಮತ್ತು ಕಾ ಚೇಂಜ್ನೆಲ್ಲ ಈ ಥರ ಕೈಯಲ್ಲಿ ಇಟ್ಕೊಂಡು ಹೋಗ್ತೀವಿ. ಇಲ್ಲಾಂದರೆ ಇದಕ್ಕೇ ಒಂದು ದೊಡ್ಡ ಪರ್ಸ್ ತೊಗೊಂಡು ಹೋಗ್ಬೇಕಾಗುತ್ತೆ. ಒಂದೊಂದು ಸಾರಿ ಅದನ್ನು ಕೈಯಲ್ಲಿ ಇಟ್ಕೊಂಡೇ ಇರಬೇಕು, ಒಂದೊಂದು ಸಾರಿ ಮಿಸ್ಸಾಗಿ ಎಲ್ಲಾದರೂ ಬಿಟ್ಬಿಟ್ಟು ಚಾನ್ಸು ತುಂಬಾ ಇರುತ್ತೆ. ನೋಡಿ, ಆ ಥರ ಇಲ್ದಿರ ಈ ಥರ ಜ್ಯುವೆಲರಿ ತೊಗೊಂಡಿರೋವಂಥ ಪರ್ಸ್ ಇದ್ದರೆ ಸಾಕು ಫ್ರೆಂಡ್ಸ್, ನಮ್ಮ ತ ಕೆಲಸ ತುಂಬಾ ಈಸಿ ಆಗುತ್ತೆ. ನೋಡಿ, ಚಿಲ್ಲರೆ ಕಾಸು ಮತ್ತು ನೋಟು ಎಲ್ಲ ಇದರಲ್ಲಿ ನಮ್ಮ ಮಾರ್ಕೆಟ್ಗೆ ಎಷ್ಟು ಬೇಕೋ ಅಷ್ಟು ಕಾಸನ್ನ ಇದರಲ್ಲಿ ನಾವು ಪರ್ಸಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ಒಳಗಡೆಯಿಂದ ಒಂದು ಪಿನ್ ಹಾಕ್ಕೋಬೇಕು. ನೋಡಿ, ನಾವು ಬ್ಯಾಗ್ ಮಾರ್ಕೆಟ್ಗೆ ಯಾವ ಬ್ಯಾಗ್ ಎತ್ಕೊಂಡು ಹೋಗ್ತೀವೋ ಆ ಬ್ಯಾಗು ಸೇರಿಸ್ಬಿಟ್ಟು ಈ ಥರ ಒಳಗಡೆಗೆ ಒಂದು ಪಿನ್ ಹಾಕ್ಕೊಂಡ್ಬಿಡ್ಬೇಕು. ಈ ಥರ ಹಾಕ್ಕೊಳೋದ್ರಿಂದ ಯಾವುದೇ ರೀತಿ ಮಿಸ್ ಆಗೋದಿಲ್ಲ ಪರ್ಸು. ಹಾಗೆ ದುಡ್ಡು ಕಳ್ಕೊಳೋದು ಕಳ್ಕೊಂಡಿವಿ ಅನ್ನೋ ಭಯನೂ ಇರೋದಿಲ್ಲ. ನಾವು ಬ್ಯಾಗು ಕೈಯಲ್ಲಿ ಇಟ್ಕೊಂಡಿರ್ತೀವಲ್ವ, ಆ ಬ್ಯಾಗ್ ಒಳಗಡೆನೆ ಪರ್ಸು ಇರೋದ್ರಿಂದ ನಮ್ಗೆ ತೆಗಿಯೋಕ್ಕೂ ಈಸಿ ಆಗುತ್ತೆ, ಹಾಗೆ ಎತ್ಕೊಂಡು ಹೋಗೋಕ್ಕೂ ಈಸಿ ಆಗುತ್ತೆ. ಕೈಯಲ್ಲಿ ಮರ್ತೋಗೋ ಚಾನ್ಸು ಇರೋದಿಲ್ಲ. ನಾವು ದುಡ್ಡು ಬೇಕಾದ್ರೆ ನೋಡಿ ಬೇಕು ಅಂದಾಗ ಈ ಥರ ತೆಕ್ಕೊಂಡು ನಾವು ಹಂಗೆ ತೊಗೊಂಡು ಮತ್ತೆ ಅದರಲ್ಲೇ ಇಟ್ಕೋಬೋದು ಚೇಂಜು ಎಲ್ಲ. ಇದು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಟಿಪ್ಪು ಖಂಡಿತ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಸ್ಮಾಲ್ ರಿಕ್ವೆಸ್ಟು, ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ನಾನು ಒಂದು ಟಿಶ್ಯೂ ಪೇಪರ್ನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ನಾವು ನಾರ್ಮಲಾಗಿ ಅನ್ನಕ್ಕೆ ಯೂಸ್ ಮಾಡುವಂಥ ಅಕ್ಕಿ ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿರುವಂಥ ಅಕ್ಕಿ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಚಮಚದಷ್ಟು ಇಟ್ಕೊಂಡು ಅದಕ್ಕೆ ಕರ್ಪೂರ, ಪೂಜೆಗೆ ಬಳಸುವಂಥ ಒಂದು ಕರ್ಪೂರನ ಈ ಥರ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಪುಡಿ ಮಾಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎರಡು ಮಿಕ್ಸ್ ಆಗಬೇಕು ನೀಟಾಗಿ. ಮಿಕ್ಸ್ ಆದಮೇಲೆ ನೋಡಿ, ಪಾಕೆಟ್ ಟೈಪ್ ಈ ಥರ ಫೋಲ್ಡ್ ಮಾಡಿಕೊಂಡು ಸೆಂಟ್ರಿಗೊಂದು ರಬ್ಬರ್ನ ಹಾಕ್ಕೊತಾ ಇದ್ದೀನಿ. ಬೇಕಿದ್ದರೆ ರಬ್ಬರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ದಾರ ಆದ್ರೂ ಕಟ್ಕೋಬೋದು ನೀವು. ನೋಡಿ, ಈ ಥರ ರಬ್ಬರ್ ಹಾಕ್ಕೋಬೇಕು. ಈ ಥರ ರಬ್ಬರ್ ಹಾಕೊ ರಬ್ಬರ್ ಹಾಕ್ಕೊಂಡ್ಮೇಲೆ ಒಂದು ಪಿನ್ನು, ಸೇಫ್ಟಿ ಪಿನ್ನು ಒಂದು ತೊಗೊಂಡ್ಬಿಟ್ಟು ನೋಡಿ, ಈ ಥರ ಪಾಕೆಟ್ ಮಾಡ್ಕೊಂಡಿರ್ತೀವಲ್ಲ, ಆ ಪಾಕೆಟ್ಗೆ ಈ ಥರ ಹೋಲ್ಸ್ ಮಾಡ್ಕೋಬೇಕು. ಅಲ್ಲಲ್ಲಿ ಈ ಥರ ಚುಚ್ಕೊಬೇಕು. ಅದರಲ್ಲಿರುವಂಥ ಸ್ಮೆಲ್ಲು ಹೊರಗಡೆ ಬರೋಕ್ಕೋಸ್ಕರ ಈ ಥರ ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಕಡೆ ಎರಡು ಸೈಡಲ್ಲೂ ಈ ಥರ ಹೋಲ್ಸ್ ಮಾಡ್ಕೊಂಡಿದ್ದೀನಿ ಪಿನ್ನಲ್ಲಿ. ನೀವು ಪಿನ್ನಲ್ಲಿ ಇದನ್ನು ಕಬೋರ್ಡಲ್ಲಿ ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಬಟ್ಟೆಗಳ ಸೆಂಟ್ ಮಧ್ಯೆ ಈ ಥರ ಇಟ್ಬಿಡೋದ್ರಿಂದ ಬಟ್ಟೆಗಳಲ್ಲಿ ಬರುವಂಥ ಬ್ಯಾಡ್ ಸ್ಮೆಲ್ಲು ಯಾವುದು ಬರೋದಿಲ್ಲ. ತುಂಬಾ ಒಳ್ಳೆ ಸ್ಮೆಲ್ ಇರುತ್ತೆ ಕಬೋರ್ಡು. ಬೇಕಿದ್ದರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್, ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಏನಾದರೂ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.